ಹೇಳಿ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಅಜೀಜ್ ಅಂತ.
ಯಾವ ಊರಿನ ತಮ್ಮದು?
ನಮ್ಮದು ಮೇಳಪುರ, ಶ್ರೀರಂಗಪಟ್ಟಣ ತಾಲೂಕು ಹತ್ರ ಮೇಳಪುರ.
ಓಕೆ, ಬೇಬಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು ನಮಗೆ ಬುದ್ಧಿ ಕಂಡಿತವಿಂದ ದನಿನ ಗಿಡ್ತವಿಂದನೂ ಬರ್ತಾನೆ ಇದ್ದೀವಿ.
ಹಾಂ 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 ನಿಮ್ಮ ಮನೇಲಿ ಹಸುಗಳು ಹೋರಿಗಳೆಲ್ಲ ಸಾಕ್ತೀರಾ?
ಹಾಂ,
ಓಕೆ, ಜಾಸ್ತಿ ಯಾವ್ದು ಇಷ್ಟ ನಿಮಗೆ, ಹಸುಗಳ ಹೋರಿಗಳ?
ಯಾರಿಗೆ
ನಿಮಗೆ ಇಷ್ಟ ಸ ಸಾಕಕ್ಕೆ?
ನಾವು ನಮ್ಮ ತಂದೆ ಅವಾಗ ಕಾಲದಿಂದನೂ ವ್ಯವಸಾಯದ ದನಗಳೇ.
ಹಾಂ ಹಾಂ
ಈಗ ನಾವುಗಳು ಎದ್ದ ಮೇಲೆ ಎಲ್ಲ ಶೋಕಿ ಹೋರಿಗಳೇ.
ಓಕೆ, ಯಾವ ಊರಿಂದ ತೊಗೊಂಬರ್ತೀರಾ ನೀವು ಹೋರಿಗಳನ್ನ?
ಹಾಂ,
ಯಾವ ಊರಲ್ಲಿ ತೊಗೊತೀರಾ ಅಂದೆ?
ನಾವು ಎಲ್ಲಿ ನಮ್ಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೆ ಅಲ್ಲೆಲ್ಲ ತಗೋತೀವಿ.
ಹ್ಞೂ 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 ಎಷ್ಟಲ್ಲಿಂದ ತೊಗೊಳೋದು ನೀವು ಜಾಸ್ತಿ?
ನಮ್ಗೆ ಎರಡಲ್ಲೂ ನಾಲ್ಕಲ್ಲಲ್ಲೇ.
ಹ್ಞೂ ಏನು ಬರೀ ಶೋಕಿಗ ಕೆಲಸನೂ ಮಾಡ್ತಿದ್ದೀರಾ?
ಹಾಂ, ಶೋಕಿ ಶೋಕಿಗೆ
ಓಕೆ, ಈ ವರ್ಷ ಹೇಗಿದೆ ಜಾತ್ರೆ?
ಈ ವರ್ಷ ಭಾರಿ ಚೆನ್ನಾಗಿ ಮಾಡಿದ್ದಾರೆ.
ಹಾಂ
ಮತ್ತು ಇವು ಆದಷ್ಟು ರೈತರುಗಳಿಗೆ ಸಂತೋಷ ಆಗೋಕ್ಕೋಸ್ಕರ ಭಾರಿ ಪ್ರೈಸಲ್ಲೂ ಭಾರಿ ಆಸಕ್ತಿ ಕೊಟ್ಟವ್ರೆ.
ಹ್ಞೂ ಓಕೆ.
ಮತ್ತು ಮತ್ತೊಂದು ಐದೈದಿದ್ದು ಏಳೇಳು ಮಾರೋರೆ.
ಹ್ಞೂ
ಭಾರಿ ರೈತರುಗಳಿಗೆ ಮೋಸ ಆಗ್ಬಾರ್ದು ಅನ್ನೋಕ್ಕೋಸ್ಕರ, ಪ್ರೀತಿಯಿಂದ ಸಾಕ್ತವ್ರೆ ಅನ್ನೋಕ್ಕೋಸ್ಕರ ಅವ್ರಿಗೆ ಗೊತ್ತಾಗಿ ಏಳೇಳು ಪ್ರೈಸ್ ಮಾಡೋರೆ.
ಹಾಂ
ತುಂಬ ಸಂತೋಷ.
ಏಳ ಹತ್ತ ಹತ್ತಲ್ವಾ?
ಹಾಲಲ್ಲಿ ಹತ್ತತ್ತು ಮಾಡೋರೆ, ಕಡೆಯಲ್ಲಿ ಹತ್ತತ್ತು ಮಾಡೋರೆ, ಮಿಕ್ಕಿದವಕ್ಕೆ ಏಳೇಳು ಮಾಡೋರೆ.
ಹಾಂ ಓಕೆ, ಹೋದ ವರ್ಷ ಎಷ್ಟು ಜೊತೆ ಹಾಕಿದ್ರಿ ನೀವು ಜಾತ್ರೆಗೆ?
ಹೋದ ವರ್ಷ ನಾವು ಬಂದಿರಲಿಲ್ಲ, ಯಾವುದೋ ನಾನಾ ಕರೆದಿಂದ.
ಬಂದಿಲ್ವಾ? ಹಾಕಿ ಅಲ್ಲ ಯಾವುದನ್ನು?
ಹಾಂ ಹಾಂ ಹಾಕಿಲ್ಲ.
ಓಕೆ, ಈ ವರ್ಷ ಎಷ್ಟು ಜೊತೆ ಬಂದಿರ್ಬೋದು ನಿಮ್ಮ ಪ್ರಕಾರ ಶೋಕಿ ಎತ್ತುಗಳು?
ಶೋಕಿ ಎತ್ತು ಸುಮಾರುಗಳಿದೆ.
ಮುನ್ನೂರ ಜೊತೆನಾ?
ಹ್ಞೂ, ಮುನ್ನೂರು ಮುನ್ನೂರು ಚಿಲ್ಲರೆ ಎತ್ತು ಬರ್ತವೆ.
ಹಾಲಲ್ಲೂ ಎರಡಲ್ಲೆಲ್ಲ ಸೇರಿ?
ಎಲ್ಲ ಹಸ್ಗಳಿನ ತಾಟಿಂದ ಹಿಡ್ದು ಕರುಗಳ ತಾಟಿ ಗಂಟನೂ ಕಡೆ ತವಿಂದ ಹಿಡ್ದು ಎಲ್ಲನೂ ಒಂದು ಮುನ್ನೂರು ಚಿಲ್ಲರೆ ಬರ್ತವೆ.
ಓಕೆ. ಹಾಂ, ಇಲ್ಲಿ ಯಾವ ಭಾಗದಿಂದ ಜಾಸ್ತಿ ರೈತರು ಬಂದಿದ್ದಾರೆ ಓರಿ ಹಾಕೊಂಡು?
ನಮ್ಮ ಮಂಡ್ಯ, ಮೈಸೂರು, ಹ್ಞೂ, ಬೆಂಗಳೂರು ಸೈಡ್ನವ್ರೆ.
ಮಂಡ್ಯ ಮೈಸೂರು ಜಾಸ್ತಿ. ಅದು ಬಿಟ್ಟರೆ ಬೇರೆ ಜಿಲ್ಲೆಗಳು ಯಾವುದು? ಬೆಂಗಳೂರು, ಹಾಸನ, ತುಮಕೂರೆಲ್ಲ
ಹಾಂ, ಹಾಸನ್ ತುಮಕೂರುಗಳು ಮಾಮೂಲಿ ಒಂದೊಂದು ಒಂದೊಂದು ಬಂದಿರ್ತಾರೆ.
ಬರ್ತಾರಾ?
ಹಾಂ, ಬಂದಿರ್ತಾರೆ ಸರ್.
ಹ್ಞೂ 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 ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನು ಡಿಫ್ರೆನ್ಸ್ ಇದೆ ಜಾತ್ರೆ?
ಮ ಈ ವರ್ಷದಲ್ಲಿ ಮಾತ್ರ ಸಾಕಿರೋ ರೈತರುಗಳಿಗೆ ಮೋಸ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಪ್ರೈಜ್ ಒಂದು ಸ್ವಲ್ಪ ಹೆಚ್ಚಿಸಿದ್ದಾರೆ.
ಹೆಚ್ಚಿದ್ದಾರೆ. ಹ್ಞೂ, ನಿರಾಸೆ ಆಗಬಾರ್ದು ಅಂತ.
ಆಮೇಲೆ ಭಾರಿ ಚೆನ್ನಾಗಿ ಜನನು ದನಗಳು ಸಖತ್ತಾಗಿ ಸಾಕೊಂಡು ರೈತರುಗಳು ಬಂದವ್ರೆ, ನೋಡೋಕೆ ಒಂದು ಆನಂದ ಆಗುತ್ತೆ.
ಹ್ಞೂ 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 ಬೆಲೆಗಳು ಹೇಗಿದೆ ಇವಾಗ ದೊಡ್ಡ ದೊಡ್ಡ ಎತ್ತುಗಳೆಲ್ಲ?
ಬೆಲೆ ಇದೆ ಸಹ, ಬೆಲೆ ಇದ್ದವನು ಅಲ್ಲಿ ದನ ಹೇಳ್ತಿದ್ರೆ ಬೆಲೆಯಿಂದ ಕೆಳಗೆ ಕೊಂಡೋಗ್ಬಿಡ್ಬೇಕು, ಆ ಮಟ್ಟಿಗೆ ಬೆಲೆಗಳಿದಾವೆ.
ಹಾಂ, ಅದೇ ಅದೇ ಕೆಲವೊಂದೆಲ್ಲ ಜಾಸ್ತಿ ಅಂತಿದ್ದಾರೆ ಕೆಲವರು ತಗೊಳ್ಳೋರು.
ಹ್ಮ್, ಸಖತ್ತು ಜಾಸ್ತಿನೇ ಬೆಲೆ.
ಏನು ಕಾರಣ ಜಾಸ್ತಿ ಆಗೋದಕ್ಕೆ?
ಹಾ, ಜಾಸ್ತಿ ಆಗೋದಕ್ಕೆ ಕಾರಣ ಅಂದ್ರೆ ಈಗ ಈ ರೈಸ್ ಬಂತು, ರೈಸ್ ಬಂದಂತವಿಂದ ಈ ಒಂದೊಂದು ಸಣ್ಣ ಕರಗಳನ್ನ ಬಿಡ್ತಾ ಇಲ್ಲ.
ಜಾಸ್ತಿ ಆಗೋದಕ್ಕೆ ಏನು ಕಾರಣ? ಹಾಂ
ಎಲ್ಲ ಅವ್ರವ್ರ ಸಣ್ಣ ಸಣ್ಣ ಕರಗಳನ್ನೆಲ್ಲಾನು ತುಂಬ್ಕೊಂಡೋಗಿ ರೈಸ್ ಆಡ್ತಾವ್ರೆ.
ಹಾಂ
ಮತ್ತೊಬ್ರಿಗೆ ಒಂದು ಕೂಟ ಹಾಕಿ ದನಗಳನ್ನ ಉತ್ಪತ್ತಿ ಮಾಡಕ್ ಆಗ್ತಾ ಇಲ್ಲ.
ಹಾಂ ಅದೇ.
ಹಂಗಾಗಿ ಎಲ್ಲ ರೈಸ್ನವರು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ದನಗಳು ಕಮ್ಮಿ ಆಯ್ತಾ ಇರೋದ್ರಿಂದ ಒಂದೊಂದು ಇರತ್ನೆ ಅವ್ರವ್ರ ಕೂಟಗಳು ಹಾಕಿ ಬೆಲೆಗಳು ಅದರಿಂದನೇ ಹೆಚ್ಚಾಗಿರೋದು ಅಂತ ನಾನು ಹೇಳ್ಬಲ್ಲೆ.
ಹ್ಞೂ ಹಾಂ ಹಾಂ ಅದರಿಂದ ತಳಿ ಸಂವರ್ಧನೆ ಆಗ್ತಾ ಇಲ್ಲ, ಹೊಸ ಕರುಗಳು ಉತ್ಪತ್ತಿ ಆಗ್ತಾ ಇಲ್ಲ.
ಹೊಸ ಕರಗಳು ಉತ್ಪತ್ತಿ ಆಗ್ತಾ ಇದೆ.
ಹಾಂ
ಉತ್ಪತ್ತಿ ಆಯ್ತಿದ್ರು ನಾವು ರೈಸ್ ಫೀಲ್ಡ್ ಬಂದಾಗ ಅದು ಕೂಟ ಹಾಕಕ್ ನಮ್ಗೆ ಇಂಟ್ರೆಸ್ಟ್ ಬರಲ್ಲ.
ಹಾಂ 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 ರೇಸ್ ಮಾಡ್ತಾಯಿದ್ರಾ?
ಯಾಕೆಂದ್ರೆ ನಾನೇ ಒಂದು ತಗೊಂಡಿದ್ದೆ ಕೂಟದ್ದು ಕೊಂಡಳ್ಳಿ ಈರಪ್ಪರ ಹತ್ರ.
ಹ್ಞೂ
ಆ ಊರಿನ ನಾನೇ ತಗೊಂಡಿದ್ದು ನಾ ಹಾಲಲ್ಲಿ ಅದು ಎರಡಲ್ಲು, ಈಗ ಆ ನಾಲ್ಕಲ್ಲು ಒಂದು ಆರಲ್ಲು ಬೀಳೋದಕ್ಕೆ ಹದಿನಾಲ್ಕು ಲಕ್ಷ ಕೊಟ್ಟಿದ್ದೀವಿ.
ಹ್ಞೂ
ಒಂದೊಂಟಿನ ತಮಿಳ್ನಾಡಿಗೆ.
ಅಂದರೆ ರೇಸ್ಗೆ?
ಹಾಂ, ರೈಸ್ಗೆ.
ಹಾಂ, ರೇಸ್ ಮಾಡೋದು ನಿಮ್ಮ ಪ್ರಕಾರ ಒಳ್ಳೇದಾ ಕೆಟ್ಟದಾ?
ಅದು ರೈಸ್ದು ಕೆಡ್ತು ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ನಾವು ಜಾನುವಾರುಗಳು ನಾವು ಹೆಂಗ್ ಸಾಕಿರ್ತೀವಿ ಪ್ರೀತಿಯಿಂದ ನಾವು ಕ್ರೀಡೆ.
ಹಾಂ ಹಾಂ ಅದಕ್ಕೆ ಒಂದು ಪ್ರೀತಿ, ಕ್ರೀಡೆಗೋಸ್ಕರನೇ ಸಾಕ್ತಾರೆ ಕೆಲವರು. ಹ್ಞೂ
ಹಾ, ಈಗ ಒಂದು ಕುದುರೆ ರೈಸ್ ಮಾಡ್ತಾರೆ, ಕುದುರೆ ರೈಸ್ ಕುದುರೆ ಇನ್ನೇನು ಬೇರೆ ಕೆಲ್ಸಕ್ಕೆ ಬರ್ತದಾ ಅಲ್ವಾ?
ಹ್ಞೂ ಹೌದು, ಅದು ಬರೀ ರೇಸ್ಗೆ ಮೂಲ.
ಹಾ, ಹಂಗಾಗಿ ನಾವು ಕುದುರೆಗೆ ಅಂತ ನೀನು ಕಮ್ಮಿ ಇರಲ್ಲ ಅನ್ನೋದ್ರ ಸಲುವಾಗಿ ನಾವು ತೋರ್ಸೋಕೆನೆ ಒಂದು ಕ್ರೀಡೆ ಅದರಲ್ಲೂ ನಡೆಸ್ತಾ ಇರೋದು.
ಹ್ಞೂ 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 ನಿಮ್ಮ ಭಾಗದಲ್ಲಿ ಎತ್ತುಗಳು ತಗೊಂಡು ಯಾವ್ಯಾವ ಕ್ರೀಡೆ ಆಡ್ತಾರೆ ಸರ್ ಈಗ?
ಇದ್ರಲ್ಲಿ ಸರ್ ಮಾಮೂಲಿ ಬಂಡಿ ಕ್ರೀಡೆ ಆಡ್ತಾರೆ, ಮತ್ತೆ ಜನಗಳು ಜಾತ್ರೆ ಕ್ರೀಡೆ ಆಡ್ತಾರೆ, ಮತ್ತೆ ನಮ್ ರೈತರುಗಳಿಗೆ ಬೇಕಾದದ್ ಬಂಡಿನೇ ಮೊದಲು ಕ್ರೀ ಇದು ಎತ್ತು.
ಹಾಂ ಹಾಂ ಹ್ಞೂ ಹ್ಞೂ ಎತ್ತುಗಳಲ್ಲ.
ಹ್ಮ್
ನಿಮ್ಮ ಭಾಗದಲ್ಲಿ ಹಳ್ಳಿಕಾರ್ ಬಿಟ್ಟು ಅಮೃತ್ ಮಹಲ್, ಕಿಲಾರಿ ಯಾರು ತಗೊಂಡು ಸಾಕಿಲ್ವಾ?
ಅಮೃತ್ ಮಾಲ ನಾವು ಎಲ್ಲಾನು ಸಾಕಿದೀವಿ.
ಸಾಕಿದ್ದೀರಾ?
ನಾನು ಮಲ್ನಾಡ್ ಗಿಡದಿಂದನೂ ಸಾಕಿದ್ದೀನಿ.
ಹಾಂ, ಓಕೆ. ತುಂಬ ಇಷ್ಟವಾದ ಜಾತಿ ಅಂದರೆ ಯಾವ್ದು ನಿಮಗೆ?
ಹೋದ್ ಸಾರಿ
ಹಸುಗಳಲ್ಲಿ ಯಾವ್ದು ಇಷ್ಟವಾದ ಜಾತಿ ಸಾಕೋದಕ್ಕೆ?
ಹಳ್ಳಿಕಾರ.
ಹಳ್ಳಿಕಾರ.
ಹ್ಮ್ ಹಳ್ಳಿಕಾರ ಅಂದ್ರೆ ಫೇವ್ರೇಟ್ ಅಲ್ಲ ಸರ್, ನೋಡಕ್ ಒಂಥರ ಮುದ್ದು.
ಏನು ಕಾರಣ? ಹ್ಞೂ ಹ್ಞೂ
ಆಮೇಲೆ ನಾವ್ ಎಷ್ಟೇ ಬುದ್ಧಿ ಹೇಳ್ಕೊಟ್ರುವೆ ಮೇಂಡಾಗ್ ಮಡಿಕೊಳ್ಳೋಂಥ ಜಾತಿ.
ಹ್ಞೂ ಹಾಂ, ತುಂಬ ಶಾರ್ಪ್ ಇದೆ.
ಆಮೇಲೆ ನಾವ್ ಶಾರ್ಪು. ಆಮೇಲೆ ನಾವು ಒಂದ್ ರೋಡಲ್ಲಿ ನಾವು ಹಿಡ್ಕೊಂಡು ಹೋದ್ರೆ ತಿರ್ಗಾ ಆ ರೋಡಲ್ಲಿ ತಿರ್ಗಿಸ್ಬಿಟ್ರೆ ನಾವು ಹಿಂದ್ಗಡೆ ಯಾರು ಬರೋದೇ ಬೇಡ, ಬರ್ತವೆ.
ಹ್ಞೂ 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 ತುಂಬ ಚುರುಕಿದೆ, ಚುರುಕು.
ಆ ರೀತಿ ಬುದ್ಧಿ. ಆಮೇಲೆ ನಮ್ಮ ಮಾಲೀಕ ಯಾರೋ, ಯಾ ಬಂದವ್ರು ಯಾರು, ಹೋದವ್ರು ಯಾರು ಅನ್ನೋದು ಗುರ್ತಿಸ್ತವೆ.
ಹ್ಞೂ ಹ್ಞೂ ಅಟ್ಯಾಚ್ಮೆಂಟ್ ಇದೆ.
ಹಾ, ಹಳ್ಳಿಕಾರ್ಗೆ ಅಂತ ಚುರುಕು ಬುದ್ಧಿ ಇರ್ತದೆ.
ಹ್ಞೂ ಓಕೆ. ಮುಂದಕ್ಕೂ ನೀವು ಹಳ್ಳಿಕಾರ ಸಾಕ್ತೀರಾ ನೀವು ಜಾಸ್ತಿ?
ಹಾ, ಹಳ್ಳಿಕಾರೇ ಸರ್.
ಹಸುಗಳಿದೆ ಮನೇಲಿ?
ಹಸು ಇಲ್ಲ, ಮತ್ತೆ ಇನ್ನೊಂದು ರೈಸ್ ಕರಗಳಿದೆ.
ಹಾಂ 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 ರೇಸ್ಗೆ ನೀವು ಎಲ್ಲೆಲ್ಲಿ ಹೋಗ್ತೀರಾ ರೇಸ್ ಆಡೋಕ್ಕೆ?
ನಾವು ತಮಿಳ್ನಾಡು ಬಾ ಎಲ್ಲ ಹೋಗ್ತೀವಿ.
ಓಕೆ. ಅಲ್ಲ, ಇಲ್ಲಿ ಈ ಭಾಗದಲ್ಲಿ ಎಲ್ಲೆಲ್ಲಿ ಆಡ್ತಾರೆ ರೇಸು?
ಈ ಭಾಗದಲ್ಲಿ ಸಾಲಿಗ್ರಾಮ, ಮತ್ತೆ ಚಿಕ್ಕಮಗಳೂರು, ಮೈಸೂರಲ್ಲಿ, ಮತ್ತೆ ಎಲ್ಲ ನಮ್ಮ ಹಳ್ಳಿ ಕಡೆಗೆ ಸಖತ್ತು ಚಕ್ರಿ ಗಾಡಿ ಅಂತ ರೈಸ್ ಬಂದಿದೆ.
ಹಾಂ ಹ್ಞೂ ಓಕೆ. ಹ್ಞೂ ಹ್ಞೂ
ಚಕ್ರಿ ಗಾಡಿಗೆ ಎಲ್ಲ ಕಡೆನೂ ಹೋಗ್ತಾ ಇದೀವಿ.
ಓಕೆ. ರೇಸು ಮಾಡೋದಕ್ಕೆ ಸರ್ಕಾರದ ಪರ್ಮಿಷನ್ ಕೊಡ್ತಾ ಇದ್ದಾರಾ?
ಸರ್ಕಾರ ಒಂದೊಂದು ಕಡೆ ಡಿಸ್ಟಿಕಲ್ಲಿ ಕೊಡ್ತಾರೆ, ಈಗ ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ ಕೊಡಲ್ಲ.
ಯಾಕೆ ಕೊಡ್ತಾ ಇಲ್ಲ?
ನಮ್ಮ ಹತ್ರ ಒಂದು ಸ್ವಲ್ಪ ಗಾಡಿಗಳು ಮೈ ಮೇಲೆ ಹರಿದಿರೋದ್ ಕಾರಣಕ್ಕೆ ಒಂದು ಸ್ವಲ್ಪ ಕೊಡಲ್ಲ.
ಸಾವು ನೋವು ಆಗತ್ತೆ ಅಂತನಾ?
ಸಾವುಗಳು ನೋವಾಗುತ್ತೆ, ತೊಂದರೆ ಆಗುತ್ತೆ ಜನಗಳು ಬಂದವ್ರಿಗೆ, ಬೇಡಪ್ಪ ಅನ್ನೋ ಸಾಲಕ್ಕೆ ಇದು ಮಾಡ್ತಾರೆ, ಪರ್ಮಿಷನ್ ಕೊಡ್ತಾ ಇಲ್ಲ.
ಹಾಂ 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 ಓಕೆ. ಯಾಕೆ ಮುಂಜಾಗ್ರತಾ ಕ್ರಮಗಳು ತಗೊಂತಾ ಇಲ್ವಾ?
ದೊಡ್ಡ ಗಾಡಿ ಇದು
ಈ ಥರ ಏನು ಸಾವು ನೋವು ಆಗದೆ ಇರೋ ಥರ?
ಸಾವು ನೋವು ಆಗತ್ತಾರಂದ್ರೆ ಕೊಡ್ತಾವ್ರೆ.
ಹಾಂ
ಅಂದ್ರೆ ಅಪ್ಪಿತಪ್ಪಿ ಕೊಡ್ತಾ ಇರೋದ್ರಲ್ಲೂ ಅವರು ಜಾಸ್ತಿ ಪ್ರೊಡಕ್ಷನ್ ಹಾಕಿ ಪೊಲೀಸ್ಗಳನ್ನ ಸಹಕಾರ ಕೊಡ್ತಾವ್ರೆ.
ಹಾಂ ಪ್ರೊಡಕ್ಷನ್. ಅದೇ ಅದೇ.
ಅವ್ರ ಮೇಲೆ ಅಚ್ಚುಕಟ್ಟಾಗಿ ನಡೀತಿದೆ ರೈಸ್ಗೆ, ಏನ್ ತೊಂದರೆ ಏನಿಲ್ಲ ಸದ್ಯಕ್ಕೆ.
ಹ್ಞೂ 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 ಓಕೆ. ಆಮೇಲೆ ಸರ್, ನಾಟಿ ದನಗಳಿಗೆ ನೀವು ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದೀರಾ?
ನಾಟಿ ದನಿಗೆ ಇನ್ಸೂರೆನ್ಸ್ ಅಂದ್ರೆ ಸರ್ ಅದು ಸರ್ಕಾರ ಒಂದ್ ಸ್ವಲ್ಪ ಅದೊಂದು ಗಮನಕ್ಕೆ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಗಮನ ನಮ್ಗೆ ಯಾಕೆ ಅಂದ್ರೆ ನಾಟಿ ದನಗಳು ಇವತ್ತು ನಾವ್ ಎಷ್ಟೋ ಮುದ್ದಾಗಿ ಸಾಕ್ತಾ ಇದೀವಿ ಅನ್ನೋದು ನಮ್ಗೆ ಗೊತ್ತಿರ್ತದೆ.
ಹಾಂ ಹಾಂ
ಒಂದು ಜಾತ್ರೆಗೆ ಬರ್ಬೇಕಾದ್ರೆ ನಮ್ಗೆ ಖರ್ಚು ವೆಚ್ಚ ಏನಿರ್ತದೆ ಮತ್ತೊಂದಿರ್ತದೆ.
ಹ್ಞೂ
ಮತ್ತೆ ಒಂದು ಇಲಾತಿ ಹಸು ತಂದಿರ್ತಾರೆ, ಅವ್ರು ಹಾಲು ಕರ್ಕೊಂಡಾರ ಅದ್ರಲ್ಲಿ ಸಂಪಾದನೆ ಮಾಡಿರ್ತಾರೆ.
ಹ್ಞೂ
ಈಗ ನಾವ್ ಇದ್ರಲ್ಲಿ ಏನು ಸಂಪಾದನೆ ಮಾಡೋಕ್ಕಾಗಲ್ಲ. ಇದ್ರಲ್ಲಿ ನಮ್ದೊಂದು ಶೋಕಿ.
ಹೌದು ಹೌದು,
ಈಗ ಏನಾರ ಬತ್ತು ಇದು ನಮ್ಮ ಮನೆಗೆ ಅನಚೂರಿಯಾಗಿ ಒಂದೇನಾರ ಹೋಯ್ತು ಅನ್ನೋದಾದ್ರೆ ನಮ್ಗೆ ಒಂದು ಏನೂ ಇಲ್ಲ, ಬೆನಿಫಿಟ್ ಇಲ್ಲ.
ನಿಜ.
ಯಾಕೆಂದ್ರೆ ಒಂದ್ ರೈತನಿಗೆ ಫುಲ್ ಲಾಸ್ ಆದಂಗೇನೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇದು ನಮಗೆ ಈ ಸರ್ಕಾರ ಒಂದು ಘೋಷಣೆ ಮಾಡಬೇಕು. ಯಾಕೆಂದ್ರೆ ಒಂದು ವರ್ಷಕ್ಕೆ ಇಷ್ಟು ಅಂತ ಇದು ಕಟ್ಟಿಸ್ಕೊಳ್ಳಿ, ಒಂದು ಅಲ್ಲಿ ಬ್ರಾಂಡ್ನಂಗೆ ಮಾಡಿ ನಾವು ಇನ್ನೊಬ್ರಿಗೆ ನಾವು ಎತ್ತು ಮಾಡಿಕೊಟ್ರು, ಈಗ ನಾವು ಗಾಡಿ ಒಂದು ಗಾಡಿನ ಹತ್ತು ಸ್ಕೂಟ್ರ್ ತಗೊಂಡ್ರೆ ನಾವು ಹೆಂಗೆ ಅವ್ರ ಕಡೆಗೆ ಇನ್ಸೂರೆನ್ಸ್ ನಾವು ಟೆನ್ಷನ್ ಮಾಡ್ಕೊಡ್ತೀವಿ, ಆ ರೀತಿ ಮಾಡ್ಕೊಳ್ಳೋದು ಬೇಕಾದ್ರೆ ಹಂಗೂ ಮಾಡಿಸ್ಕೊಳ್ಳಿ.
ಹೌದು. ಹ್ಞೂ ಹ್ಞೂ ಹ್ಞೂ
ವರ್ಷಕ್ಕೆ ಇಷ್ಟು ಅಂತ ಕಟ್ಟಿಸ್ಕೊಳ್ಳಿ ಇನ್ಸೂರೆನ್ಸ್ನ, ಒಂದು ರೈತರಿಗೆ ಭಾರಿ ಅನುಕೂಲ ಆಗುತ್ತೆ ಅದೊಂದು ಇನ್ಸೂರೆನ್ಸ್ ಮಾಡಿಕೊಟ್ರೆ.
ಹ್ಞೂ ಹ್ಞೂ ಕೆಲವು ಕಡೆ ಗೌರ್ಮೆಂಟ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಇನ್ಶೂರೆನ್ಸು.
ಇಲ್ಲ ಇಲ್ಲ, ಯಾವ ಕಡೆನೂ ಮಾಡಿಲ್ಲ.
ಕೆಲವು ಕಡೆ ಮೂವತ್ತು ಸಾವಿರ ರೂಪಾಯಿವರೆಗೂ ಕೊಡ್ತಾರೆ ಇನ್ಶೂರೆನ್ಸ್ ಅಂತೆಲ್ಲ ಹೇಳ್ತಾ ಇದಾರೆ.
ಮೂವತ್ತು ಸಾವಿರ ಏನಿಲ್ಲ ಸರ್. ಇದು ಬೊಬ್ಬೆ ರೋಗ ಬಂದಿತ್ತು.
ಹಾಂ ಹಾಂ
ಬೊಬ್ಬೆ ರೋಗದಲ್ಲಿ ಏನಾರ ಸತ್ರೆ, ಹೊಸ ಆಗ ಕಾಯಿಲೆ ಬಂದಿತ್ತಲ್ಲ ಮೂರ್ನಾಲ್ಕು ವರ್ಷದಿಂದ, ಆಗ ಒಂದು ನಮ್ಮದೇ ಒಂದು ಗೂಳಿ ಸತ್ತೋಗಿತ್ತು.
ಹಾಂ ಹೌದು ಹೌದು ಹ್ಞೂ ಹಾಂ
ಆ ಗೂಳಿನೇ ಸತ್ತಾಗ ನಾನು ಓಡಾಡಿ ನಮ್ಮ ದೇವದಾಸ್ ಹಿಡ್ದು ಮಾತಾಡಿದ್ದಕ್ಕೆ ನಲವತ್ತೊಂಬತ್ತು ಸಾವಿರ ದುಡ್ಡು ಕೊಟ್ಟರು ಹಾಂ ಸರ್ಕಾರದಿಂದ.
ಹಾಂ ಸರ್ಕಾರದಿಂದ. ಹಾಂ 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 ಹ್ಞೂ
ಯಾಕೆಂದ್ರೆ ನಮ್ಮ ಮೆಡಿಸಿನ್ ಇನ್ನೂ ಕಂಡಿಡ್ದಿಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಅವರು ಆವಾಗ ನಲವತ್ತೊಂಬತ್ತು ಸಾವಿರ ಇನ್ಸೂರೆನ್ಸ್ ಹಣ ಬಂತು ನಮಗೆ.
ಓಕೆ, ಎಷ್ಟು ದಿವಸದಲ್ಲಿ ಬಂತು ನಿಮಗೆ ಸತ್ತಾದ್ಮೇಲೆ?
ನಮ್ಗೊಂದು ತಿಂಗಳೊಳಗೆಲ್ಲ ಬಂದ್ಬಿಡ್ತು, ಬತ್ತು ದುಡ್ಡು ಬತ್ತು.
ಬಂತು. ಓಕೆ ಓಕೆ. ಯಾವುದು ಹೋರಿ ಸತ್ತಿದ್ದಕ್ಕೆ?
ಓರಿ ಗೂಳಿ ಗೂಳಿ ಸತ್ತಿದ್ದಕ್ಕೆ.
ಓಕೆ, ಬೇರೆ ರೈತರಿಗೂ ಬಂದಿದೆ ಈ ಥರ?
ಬೇರೆ ರೈತರುಗಳು ಓಡಾಡಿ ಮಾಡಿಸ್ಕೊಂಡಿದಾರೋ ಗೊತ್ತಿಲ್ಲ, ಅದು ಮಾಹಿತಿ ಅದು ನಮಗೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ ಇದ್ರ ಬಗ್ಗೆ.
ನಮ್ಮೂರಲ್ಲಿ ನಾನು ಬೊಬ್ಬೆ ರೋಗದಲ್ಲಿ ನಮ್ಮ ಸತ್ತಿರೋದಕ್ಕೆ ನಮ್ಮೂರಿಗೆ ನಾನು ಮಾಡಿಸ್ಕೊಂಡಿದ್ದೀನಿ, ಬಂದಿದೆ ನಮ್ಗೆ.
ಓಕೆ ಓಕೆ, ನೀವು ಯಾವ ರೀತಿ ಮಾಡಿಸ್ಕೊಂಡ್ರೆ ಹೇಳ್ಬೋದಾ?
ನಾವು ಮಾಮೂಲಿ ಡಾಕ್ಟ್ರ್ ಮೂಲಕನೇ ಹಿಡ್ದಿದ್ದು. ನನಗೆ ಅಂದ್ರೆ ವಸ್ತು ಆಗ ಬೊಬ್ಬೆ ರೋಗ ಬಂದಿದ್ದು, ಬೊಬ್ಬೆ ರೋಗ ಬಂದಿದ್ದು ವಸ್ತುವಿಂದ ನಾವೇನು ಮಾಡೋದು ಅಂದ್ರೆ ಡಾಕ್ಟ್ರುಗಳಿಗೆ ನೀವು ಮೆಡಿಸಿನ್ಗಳಿಗೆ ನಾವೇನು ನಾವು ಮಾಡ್ಕೊಳಕ್ಕಾಗಲ್ವಲ್ಲ, ಮೆಡಿಸಿನ್ ಅವ್ರಿಗೆ ಕಳ್ಸಿದ್ದಕ್ಕೆ ಅವರು ಸಪೋರ್ಟ್ ಮಾಡಿ ಮಾಡಿಸ್ಕೊಟ್ರು,
ಓಕೆ ಹ್ಞೂ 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 ಓಕೆ, ಸದ್ಯ ಅನುಕೂಲ ಆಗಿದೆ ಏನೋ, ಪರವಾಗಿಲ್ಲ.
ಅನುಕೂಲ ಆಗಿದೆ.
ಓಕೆ, ಅಂದರೆ ನಲವತ್ತೊಂಬತ್ತು ಸಾವಿರನೇ ಹೆಚ್ಚು ಅಮೌಂಟ, ಜಾಸ್ತಿ ಅದಕ್ಕಿಂತ ಕೊಡೋಲ್ಲ.
ಇಲ್ಲ ಇಲ್ಲ, ನಮಗೆ ನಲ್ವತ್ತೊಂಬತ್ತು ವರ್ಷ ಅಷ್ಟೇ ಕೊಟ್ಟಿದ್ದು.
ಹ್ಞೂ ಓಕೆ,
ಯಾಕೆಂದ್ರೆ ಅದು ಅವ್ರು ಏನು ಅವ್ರ ಪಾಲಿಸಿ ಇರ್ತದೆ ಅಷ್ಟೇ, ಒಂದು ಹಸಿಗೆ ಎಷ್ಟು ಕೊಡ್ಬೋದು ಅನ್ನೋದು ಇರ್ತದೆ, ಅಷ್ಟಕ್ಕೆ ಕೊಟ್ಟರು.
ಅಷ್ಟೇ ಪಾಲಿಸಿ ಇದ್ದಿದ್ದು. ಓಕೆ, ಹಾಂ ಹ್ಞೂ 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 ನೀವು ತೊಗೊಂಡಿದ್ದ ಎತ್ತನ ಎಷ್ಟಿಗೆ, ಏನು ಬೆಲೆಗೆ?
ಇವನ್ನ
ಅಲ್ಲ, ಅವಾಗ ಸತ್ತೋದಲ್ಲ ಎತ್ತದು.
ಸತ್ತೋಗಿದ್ದೆತ್ತು, ಅದು ಎರಡು ಲಕ್ಷ ಚಿಲ್ಲರೆ ಆಗಿದೆ.
ಓ, ಬರೀ ನಿಮ್ಗೆ ಒಂದೂವರೆ ಲಕ್ಷ ಲಾಭ ನಷ್ಟನೇ ಆಗಿದೆ,
ಹ್ಞೂ, ಒಂದೂವರೆ ಲಕ್ಷ ಏನಿಲ್ಲ ಸರ್, ಜಾಸ್ತಿನೇ ಆಗಿದೆ, ಜಾಸ್ತಿನೇ ಆಗಿದೆ ಎಲ್ಲ ಸಖತ್ತು.
ಜಾಸ್ತಿನೇ ಆಗಿದೆ. ನೀವು ಮೆಡಿಕೇಶನ್ ಖರ್ಚು ಎಲ್ಲ ಮಾಡಿ ಜಾಸ್ತಿ ಆಗಿದೆ. ಓಕೆ, ಸರ್ಕಾರಕ್ಕೆ ಏನು ಕೇಳ್ಕೊಂತೀರಿ ನೀವು ಪಶುಸಂಗೋಪನೆ ಇಲಾಖೆಗೆ?
ಆಮೇಲೆ ನಾವು ಸರ್ಕಾರಕ್ಕೆ ಕೇಳೋದು ಒಂದೇ ಮಾಹಿತಿಲಿ, ನಮ್ಮ ಹಳ್ಳಿಕಾರ್ಗೆನೆ ನೀವು ಯಾವ ರೀತಿ ನೀವು ಇಲಾತಿ ಹಸುಗಳಿಗೆ ಯಾವ ರೀತಿ ನೀವು ಮಾಡ್ತಾ ಇದ್ದೀರಾ ಬೇಸಿಕ್ ತಳಿಗಳಿಗೆಲ್ಲ, ಅದೇ ರೀತಿ ನಮಗೆ ಒಂದು ಲೋನ್ ಅನ್ನೋ ಒಂದು ಇದಕ್ಕೊಂದು ಇದು ಇದು ಬೀಳಬೇಕು.
ನಾಟಿ ದನ ತಗೊಳ್ಳೋಕೆ ಲೋನು?
ನಾಟಿ ದನ ತಗೊಳಕ್ಕೂ ನಮ್ಗೊಂದು ಇನ್ಶೂರೆನ್ಸ್ ಬಾಂಡ್ ಅಂತಂತದ್ದು ಮಾಡಿಸ್ಕೊಟ್ರೆ ಭಾರಿ ತುಂಬ ತುಂಬ ಅನುಕೂಲ ಆಗುತ್ತೆ ಅಂತ ನಾವು ಸರ್ಕಾರಿ ಇದ್ರನ್ನು ಮಾನ್ ಇದು ಕೇಳ್ಕೊತಾ ಇದ್ದೀವಿ.
ಹ್ಞೂ ಹಾಂ ಹಾಂ ನಿಜ. ಓಕೆ, ಧನ್ಯವಾದ ಸರ್ ಮಾಹಿತಿಗೆ, thank you.
Thank you sir.
ಇವಾಗ ಈ ಹೋರಿಗಳು ಎಷ್ಟಾಗಿದೆ ವಯಸ್ಸು?
ಸರ್ ಇವಕ್ಕೆ ಈಗ ನಾಲ್ಕು ನಾಲ್ಕಲ್ಲಲ್ಲವೇ, ನಾಲ್ಕಲ್ಲು ಊರಿಗೆ ಅಂದರೆ ಈಗ ಐದು ವರ್ಷ ಡೇಟ್ ಇವಕ್ಕೆ ನಾಲ್ಕಲ್ಲಿಗೆ.
ಹಾಂ ಓಕೆ, ನೀವು ತಂದು ಎಷ್ಟು ತಿಂಗಳಾಯಿತು? ಹ್ಞೂ ನೀವು ತಂದು ಎಷ್ಟು ದಿನ ಆಯ್ತು ಇದನ್ನು?
ನಾವು ಮುಡ್ತೆರೆಯಲ್ಲಿ ತಂದಿದ್ದು ಸರ್.
ಮುಳುಗ್ತಾರಲ್ಲಿ. ಓಕೆ, ಹ್ಞೂ
ನಾವು ಮುಡ್ತೆರೆಯಲ್ಲಿ ತಂದ ಸರ್, ಅಲ್ಲೇನೆ ಮುಡ್ತೆರೆಲ್ಲೇ ತಗೊಂಡು ಮುಡ್ತೆರೆಲ್ಲೇ ಪ್ಲೇಸ್ ಮಾಡ್ದೋ.
ಎಷ್ಟನೇ ಪ್ಲೇಸ್ ಆಯಿತು?
ನಮ್ಗೆ ಎರಡನೇ ಪ್ಲೇಸ್ ಆಯಿತು ಮುಡ್ತೆರೆಯಲ್ಲಿ.
ಓಕೆ, ಆರಲ್ಲಲ್ಲ, ನಾಲ್ಕಲ್ಲಲ್ಲಿ.
ಹಾಂ, ನಾಲ್ಕಲ್ಲಲ್ಲಿ ನಾಲ್ಕಲ್ಲಲ್ಲಿ ಅಲ್ಲೇ ತಗೊಂಡು ಕಾವೇರಿಪುರದವ್ರ ಹತ್ರ, ಅಲ್ಲಿಂದ ಅಲ್ಲೇನೆ ಮುಡ್ತೆರೆಯಲ್ಲಿ ಪ್ಲೇಸ್ ಮಾಡ್ದೋ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಬನ್ನೂರಿಗೆ ಬಂದೋ, ಬನ್ನೂರು ಪ್ಲೇಸ್ ಆಯ್ತು ಸರ್.
ಹ್ಞೂ ಓಕೆ, ಈ ಜಾತ್ರೆ ಬಿಟ್ಟು ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ?
ನಾವು ಸಿಹಳ್ಳಿಗೆ ಹೋಗ್ತೀವಿ.
ಸಿ ಹಳ್ಳಿಯಲ್ಲಿ ಹೋಗ್ತೀರಾ?
ಹಾ,
ಓಕೆ, ಇವಾಗ ಇಲ್ಲಿ ಮಾರಾಟ ಮಾಡ್ತೀರಾ ಬಂದರೆ? ಇದು ಇವಾಗ ಸದ್ಯಕ್ಕೆ ಮಾಡಲ್ಲ ಯಾವುದನ್ನು?
ಇಲ್ಲ ಇಲ್ಲ ಮಾಡಲ್ಲ, ಯಾವುದು ಮಾಡಲ್ಲ. ಈಗ ಸಿಹಳ್ಳಿ ನಾವು ಸಿಹಳ್ಳಿಗೆ ಹೆಸರೆತ್ತದ ಮೇಲೆ ನಾವು ಸಿಹಳ್ಳಿ ಕಟ್ಟಲೇಬೇಕು.
ಓಕೆ, ಕಟ್ಟಲೇಬೇಕು. ಓಕೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಮಾರ್ತೀರಾ ನೀವು?
ಹಂಗಾಗಿ ನಾವು ಮಾರಾಟ ಮಾಡಲ್ಲ. ಹಾ, ಅಲ್ಲಿ ಜಾತ್ರೆ ಒಳಗಡೆ ಹೋದ ತಕ್ಷಣನೇ ಬೇಕಾದ್ರೆ ಮಾರ್ತೀವಿ.
ಮಾರ್ತೀರಾ?
ಆ ಅಮ್ಮನಿಗೆ ಪೂಜೆ ಮಾಡಿಸಾದ್ಮೇಲೆ ನಾವು ಹೋದ ದಿನನೇ ಪೂಜೆ ಮಾಡಿಸ್ತೀವಿ.
ಹಾಂ, ಓಕೆ ಓಕೆ.
ಹೋದ್ಮೇಲೆ ಪೂಜೆ ಮಾಡಿಸಾದ್ಮೇಲೆ ಮಾರಾಕ್ಬಿಡ್ತೀವಿ.
ಹ್ಞೂ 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 ಏನು ಎಷ್ಟು ವರ್ಷದಿಂದ ಹೋಗ್ತಿದ್ದೀರಾ ಸಿ ಹಳ್ಳಿ ಜಾತ್ರೆಗೆ ನೀವು?
ಸಿಹಳ್ಳಿ ಜಾತ್ರೆಗೆ ಸರ್ ಸುಮಾರು ನಮಗೆ ಹತ್ತು ಹನ್ನೆರಡು ವರ್ಷ ಆಗೋಯ್ತು ಸರ್ ಅಲ್ಲಿಗೆ ನಾವು ದನ ಕಟ್ಟ ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ ಅಂದರೆ ಒಳ್ಳೆ ನಮ್ಮ ಪವಾಡ ಇದೆ.
ಅಂದ್ರೆ ಅದು ಆ ತಾಯಿದೆ ಒಂದು ಪವಾಡ ಜಾಸ್ತಿ ಇದೆ.
ಹಾಂ, ಓಕೆ.
ಇದೇ ಇದೇ ರೀತಿಲಿ ನಾವು ಮೊದಲನೇ ಸಾರಿ ನಾನು ಚಿನ್ನ ಹೊಡಿಬೇಕಾದ್ರೆ ಕಾರಣ ಒಂದ್ ಜೊತೆ ಎತ್ತಗೊಂಡಿದ್ದೆ ಎಲ್ಲಿ ನಮ್ಮ ಇವ್ರ ಹತ್ರ, ನಮ್ಮೂರ್ ಪಕ್ಕದಲ್ಲೇನೆ ಅವ್ರ ಹತ್ರ ತಗೊಂಡಿದ್ದಾಗ ಎತ್ತು ಬಡಗುಂಡಿ ಮಾದೇವಣ್ಣವ್ರ ಹತ್ರ ತಗೊಂಡಿದ್ದೆ ನಾನು ಎರಡೆರಡಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಆ ಎತ್ತು ನಂಡಾಗಿ ಮನೆಗೆ ನಾಳೆ ಜಾತ್ರೆಗೆ ತುಂಬಬೇಕು, ಆ ಟೈಮಲ್ಲಿ ಬೆಳಗ್ಗೆ ತುಂಬಬೇಕು, ಜಾತ್ರೆ ನಂಡಾಗಿ ಬಿದ್ದೋಗಿತ್ತು.
ಹ್ಞೂ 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 ಹ್ಞೂ
ನಂಡಾಗಿ ಬಿದ್ದೋಗಿದ್ದಾಗ ನಮ್ಮ ತಂದೆಯವರೆಲ್ಲ ನೀನು ಹಾಕೋಕ್ ಹೋಗ್ಬೇಡ, ಎತ್ತು ಹುಷಾರಿಲ್ಲ, ಸಖತ್ತು ಹಂಗೆ ಮೇಕೆದೊಳ್ತಾ ಇಲ್ಲ ಅಂತಂದ್ರು.
ಹ್ಞೂ
ನಾವು ಏನಾರ ಆಗ್ಲಿ ನಾನು ಹಾಕ್ಲೇಬೇಕು ಅನ್ನೋ ಸಲಕ್ಕೆ ಅವತ್ತೊಂದು ದಿನನೇ ಆ ತಾಯಿ ನಮ್ಮ ಅವ್ವನ ಪಡ ಪವಾಡನ ನಾನು ಕಂಡಿಡ್ದಿದ್ದೆ ಸರ್. ಅವತ್ತೊಂದು ದಿನ ನಾಲ್ಕು ಒಂದು ಹತ್ತು ಹನ್ನೆರಡು ಸೀಟ್ನ ಕರ್ಕೊಂಡು ಬಂದು ದಡಿ ಹಾಕ್ಬಿಟ್ಟು ನಮ್ಮ ಮೇಕೆ ಕೇಳಿಸ್ಕೊಂಡು ಹೋಗಿ ಆಟೋಗೆ ತುಂಬ್ಕೊಂಡು ಹೋಗಿ ಮಾ ತಾಯಿ ನಮ್ಮ ಅವ್ವನ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡೆ ತಗೊಂಡೋಗಿ ಗೊಂತು ಕಟ್ಟಾಕ್ತೆ.
ಹ್ಞೂ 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 ಹ್ಞೂ
ಎರಡು ಮೂರು ದಿವಸದಿಂದ ಮೇವು ತಿಂಡಿ ಏನು ಕುಡ್ದಿರ್ಲಿಲ್ಲ, ಒಂದು ನೀರು ಕುಡ್ದಿರ್ಲಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಹೋಗ್ಬಿಟ್ಟು ನಮ್ಮ ಗುಡ್ಡಪ್ಪವ್ರಿಗೆ ಹಿಂಗೆ ಹಿಂಗೆ ಅಂತ ಕೇಳ್ಕೊಂಡೆ.
ಹ್ಞೂ
ಅವರು ನಿಂಬೆಹಣ್ಣು ಒಂದು ಸ್ವಲ್ಪ ತೀರ್ಥ ತಂದ್ಕೊ, ನಿಂಬೆಹಣ್ಣು ಒಂದು ಬಾಟ್ಲು ತೀರ್ಥ ತಂದ್ಕೊಡಪ್ಪ ಅಂದ್ರು. ತೀರ್ಥನೂ ಬಾಟ್ಲು ತಗೊಂಡೋಗಿ ಕೊಟ್ಟೆ, ತೀರ್ಥ ಕೊಟ್ಟರು, ನಿಂಬೆಹಣ್ಣು ಕೊಟ್ಟರು, ಕುಂಕುಮ ಕೊಟ್ಟರು. ತಗೊಂಡ್ ಬಂದು ಮಕ್ಕಳಿಗೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಇಳಿ ತೆಗೆದ್ಬಿಟ್ಟು ಕಟ್ ಕಟ್ಟಾಕಿದ್ದೆ.
ಹ್ಞೂ
ಮಡಗಿದ್ದು ಮುಂದ್ಗಡೆ ಹುಲ್ಲು ಒಂದಿಷ್ಟು ಅಪ್ಪ ಹುಲ್ಲ ಬಾಯಿಗೆ ಒಂದೇ ಸಲ ಹಿಡಿತು.
ಹ್ಞೂ
ಆಗ್ಲೇ ತಾಯಿ ನಮ್ಮ ಅವ್ವನ ಪವಾಡ ಐತೆ ಅಂತಾನೆ ನಾನು ಕಂಡಿಡ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಅದೇ ದಿನಾನೇ ನಮ್ಗೆ ಅದೇ ಬಾರಿನೇ ನಮ್ ಚಿನ್ನನೂ ಹೊಡೆದ ಸರ್.
ಓ ಹೋ ಹೋ ಅಂದರೆ ಬಾಡಿ ಪವಾಡ ಇದೆ.
ಭಾರಿ ಪವಾಡ ಇದೆ, ಶಕ್ತಿನೂ ಜಾಸ್ತಿ ಇದೆ.
ಓಕೆ. ಹಾಂ ಹಾಂ
ಅಂದ್ರೆ ಹೇಳಿದ ತಕ್ಷಣನೇ ನಮ್ಗಂತ ಅಲ್ಲಿ ತೋರ್ಸಿದೆ, ನಮ್ದು ಆಗದೇ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದ ನಮ್ಗಾಯ್ತು ಅಲ್ಲಿ.
ಹ್ಞೂ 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 ನೋಡಿ, ಅದರಿಂದ ಭಾಳಷ್ಟು ರೈತರುಗಳು ನಂಬಿಕೆ ಇಟ್ಟಿದ್ದಾರೆ ದೇವ್ರ ಮೇಲೆ.
ಹಾ
ಭಾಳಷ್ಟು ರೈತರುಗಳು ಎಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹಾ ಅಯ್ಯೋ ಬಹಳಷ್ಟೇನಿಲ್ಲ ಸರ್, ಭಾರಿ ಭಾರಿ ದನ ಜಾತ್ರೆಯಿಂದಾನೆ ದನಗಳು ಒಳ್ಳೊಳ್ಳೆ ಬೆಂಗಳೂರು ಆ ಕಡೆಯಿಂದ ಎಲ್ಲ ಸುಮಾರು ಜನಗಳು ಹರಕೆ ಮಾಡ್ಕೊಂಡಿರೋರೇ ಜಾಸ್ತಿ ಬರ್ತಾರೆ.
ಓಕೆ. ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕಟ್ಲೇಬೇಕು ಅನ್ನೋರು ಹರಕೆ ಮಾಡ್ಕೊಂಡಿರೋರು ಬೇಜಾನ್ ಜನ ಬರ್ತಾರೆ ಸರ್.
ಓಕೆ ಓಕೆ, ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
ನಮ್ಮ phone number eight four nine seven eight six triple four six.
ಹಾಂ ಹ್ಞೂ ಹ್ಞೂ Okay, ಇದು ಇವಾಗ ಎಷ್ಟು ಸೇಲ್, ಎಷ್ಟಕ್ಕೆ ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಸರ್ ಅದು ಜಾತ್ರೆಯಲ್ಲಿ ಹೋದ್ಮೇಲೆ ಅದು ಹೆಂಗ ನಮ್ ನಮ್ಗೆ ಇಷ್ಟ ಬಂದ್ರೆ ಒಂದ್ ಹತ್ತು ಸಾವಿರ ಬಿಟ್ಟು ಕೊಡ್ಬೋದು, ಹತ್ತು ಸಾವಿರ ಗೆಲ್ಬೋದು.
ಹ್ಞೂ ಓಕೆ ಓಕೆ. ಹಾಂ ಹ್ಞೂ
ಅಂದ್ರೆ ನಮ್ ಶೋಕಿನೂ ಆಗಿರ್ತದೆ. ಆ ತಾಯಿ ನಮ್ಮ ಅವ್ವನ ಕೃಪೆಯಿಂದ ನಮ್ಮ ದನಗಳು ಆರೋಗ್ಯ ಗಿದ್ದೆ ನಮ್ಗೇನಿಲ್ಲ, ಹೋದ್ರೆ ಅಷ್ಟೇ ಸಾಕು.
ಓಕೆ.
ನಾವೇನು ಅನ್ಕೊಂಡಿದೀವಿ ಅದು ಅನ್ಕೊಂಡ್ರೆ ಒಂದ್ ಹತ್ತು ಸಾವಿರ ಬರ್ಬೋದು, ಒಂದ್ ಹತ್ತು ಸಾವಿರ ಹೋಗ್ಬೋದು.
ಹ್ಞೂ ಬರ್ಬೋದು. ಓಕೆ. ಹ್ಞೂ
ಮಕ ಹಿಂಗ್ ತಿರ್ಗ್ಸ್ಯಾ, ಅವನ ಹೆಂಗ್ ಹಿಡ್ಕೊಂಡಿದ್ದಾನ ನೋಡು.
ಓಕೆ, ಧನ್ಯವಾದ ಸರ್ ಮಾಹಿತಿಗೆ. Thank you.
ಆಯ್ತು Sir, thank you.
Okay.